ಎಲ್ಲರಿಗೂ ನಮಸ್ಕಾರ. ಸನಾತನ ವಾಣಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಅಮಲಕಿ ಏಕಾದಶಿಯ ಬಗ್ಗೆ ಮಾಹಿತಿಯನ್ನು ತಿಳಿಯೋಣ. ekadashi ತಿಥಿ ಯಾವಾಗ ಪ್ರಾರಂಭ ಆಗುತ್ತೆ, ಜೊತೆಗೆ ಉಪವಾಸವನ್ನು ಯಾವ ಸಮಯದಲ್ಲಿ ನಾವು ಮುಕ್ತಾಯವನ್ನು ಮಾಡ್ಕೊಳ್ಬೇಕಾಗತ್ತೆ, ಅಂದರೆ ಪಾರಣೆಯ ಸಮಯ ಏನು, ಜೊತೆಗೆ ಅಮಲಕಿ ಏಕಾದಶಿಯ ಮಹತ್ವವೇನು, ವ್ರತಕಥೆ ಏನಿದೆ, ಜೊತೆಗೆ ಅಮಲಕಿ ekadashi ಎಂದು ನಾವು ವಿಶೇಷವಾಗಿ ಲಕ್ಷ್ಮೀ ಸಮೇತ ನಾರಾಯಣನಿಗೆ ವಿಶೇಷ ದೀಪಾರಾಧನೆಯನ್ನು ಕೂಡ ಮಾಡಬೇಕಾಗತ್ತೆ. ಹಾಗಾಗಿ ಯಾವ ದೀಪಾರಾಧನೆ ಯಾವ ರೀತಿ ಮಾಡ್ಕೊಳ್ಬೇಕಾಗತ್ತೆ, ಜೊತೆಗೆ ಮಹತ್ವ ಏನು, ವ್ರತಕಥೆ ಏನಿದೆ, ಹಾಗೆ ಉಪವಾಸದ ಆಚರಣೆ, ಸರಳ ಮಂತ್ರ ಹಾಗೆ ಸ್ತೋತ್ರದ ವಿಚಾರ ಎಲ್ಲದರ ಬಗ್ಗೆ ಈ ವಿಡಿಯೋದಲ್ಲಿ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಹಾಗಾಗಿ ಎಲ್ಲೂ ಕೂಡ ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ನಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಲಕ್ಷ್ಮೀ ಸಮೇತ ನಾರಾಯಣನ ಆರಾಧನೆಯನ್ನು ಮಾಡೋಕ್ಕೆ ekadashi ಬಹಳನೇ ವಿಶೇಷವಾದಂಥ ದಿನ ಅಂತಲೇ ಹೇಳ್ಬೋದು. ಹಾಗೆ ekadashi ಉಪವಾಸಕ್ಕೆ ವಿಶೇಷವಾದಂಥ ಮಹತ್ವವಿದೆ. ಪ್ರತಿ ಒಂದು ತಿಂಗಳಲ್ಲಿ ಬರುವಂಥ ಎರಡು ಏಕಾದಶಿಗಳು ವಿಭಿನ್ನ ಮಹತ್ವ ಹಾಗೆ ವ್ರತಕಥೆ ಮತ್ತು ಫಲಗಳು ಎಲ್ಲವನ್ನು ಕೂಡ ಹೊಂದಿದೆ. ಹಾಗೆ ಫಾಲ್ಗುಣ ಮಾಸದ ಶುಕ್ಲ ಪಕ್ಷದ ಈ ಒಂದು ಏಕಾದಶಿಯನ್ನು ಬಹಳ ಮುಖ್ಯ ಅಂತಲೇ ಪರಿಗಣಿಸಲಾಗುತ್ತೆ. ಯಾಕಂದರೆ ಎಲ್ಲ ಏಕಾದಶಿಗಳು ಕೂಡ ಅಷ್ಟೇ ವಿಶೇಷ ಹಾಗೆ ಅಷ್ಟೇ ಮಹತ್ವವನ್ನು ಹೊಂದಿರೋದ್ರಿಂದ ಈ ಒಂದು ಫಾಲ್ಗುಣ ಮಾಸದಲ್ಲಿ ನಾವು ಶುಕ್ಲ ಪಕ್ಷದಲ್ಲಿ ಆಚರಣೆ ಮಾಡುವಂತಹ ekadashi ಕೂಡ ವಿಶೇಷ ಅಂತಲೇ ಹೇಳ್ಬೋದು. ಇದನ್ನು amlakiyekadashi ಅಂತ ಕರೆಯಲಾಗುತ್ತೆ. ಈ ದಿನ ವಿಷ್ಣುವಿನ ಜೊತೆಗೆ ಆಮ್ಲ ಮರವನ್ನು, ಅಂದರೆ ಬೆಟ್ಟದ ನೆಲ್ಲಿಕಾಯಿಯ ಮರವನ್ನು ಪೂಜಿಸುವಂಥ ಒಂದು ಸಂಪ್ರದಾಯ ಇದೆ. ವಾಸ್ತವವಾಗಿ ಆಮ್ಲ ಅಂತ ಅಂದರೆ ಒಂದು ಬೆಟ್ಟದ ನೆಲ್ಲಿಕಾಯಿ ಅಂತ ಅರ್ಥ. ಹಾಗಾಗೇ ಈ ಒಂದು ಏಕಾದಶಿಗೆ amlakiyekadashi ಅಂತ ಕರೆಯಲಾಗುತ್ತೆ. ನೆಲ್ಲಿಕಾಯಿ ಮರ ವಿಷ್ಣುವಿಗೆ ಬಹಳನೇ ಪ್ರಿಯವಾದಂಥ ಮರ ಆಗಿದೆ ಅಂತಲೇ ಹೇಳ್ಬೋದು. ಈ ಬೆಟ್ಟದ ನೆಲ್ಲಿಕಾಯಿ ಅಥವಾ ಆಮ್ಲದ ಪ್ರತಿಯೊಂದು ಭಾಗದಲ್ಲೂ ಕೂಡ ದೇವತೆಗಳು ನೆಲೆಸಿದ್ದಾರೆ ಅಂತಲೇ ನಂಬಲಾಗಿದೆ. ಇದರ ಮೂಲದಲ್ಲಿ ಶ್ರೀ ಮಹಾವಿಷ್ಣು ಹಾಗೆ ಶಿವನು ಕಾಂಡದಲ್ಲಿ ಹಾಗೆ ಬ್ರಹ್ಮದೇವರು ಮೇಲಿನ ಭಾಗದಲ್ಲಿ ನೆಲೆಸಿದ್ದಾರೆ ಅಂತ ಒಂದು ನಂಬಿಕೆ ಇದೆ. ಇಷ್ಟಷ್ಟೇ ಅಲ್ಲದೆ ಋಷಿಗಳು ಮತ್ತು ದೇವತೆಗಳು ಅದರ ಕೊಂಬೆಗಳಲ್ಲಿ ವಾಸಿಸ್ತಾರೆ ಅಂತ ಕೂಡ ಹೇಳಲಾಗುತ್ತೆ. ಅದರ ಎಲೆಗಳಲ್ಲಿ ವಸು ಹಾಗೆ ಅದರ ಹೂವುಗಳಲ್ಲಿ ಮರುದ್ಗಣ ಮತ್ತು ಎಲ್ಲ ಪ್ರಜಾಪತಿಗಳು ಅದರ ಹಣ್ಣುಗಳಲ್ಲಿ ವಾಸವಾಗಿರ್ತಾರೆ. ಇದು ಒಂದು ನಂಬಿಕೆ ಅಂತಲೇ ಹೇಳ್ಬೋದು. ಇನ್ನು ಆಮ್ಲ ವೃಕ್ಷವನ್ನು ಸ್ಮರಣೆಯನ್ನು ಮಾಡೋದ್ರಿಂದ ಗೋವನ್ನು ದಾನವನ್ನು ಮಾಡಿದಷ್ಟು ಫಲವನ್ನು ನಾವು ಪಡಿಬಹುದು ಅಂತ ಹೇಳಲಾಗುತ್ತೆ. ಈ ಒಂದು ಮರವನ್ನು ಸ್ಪರ್ಶವನ್ನು ಮಾಡೋದ್ರ ಮೂಲಕ ಯಾವುದೇ ಕೆಲಸಗಳಾಗಿರಲಿ ಅದರಲ್ಲಿ ದುಪ್ಪಟ್ಟು ಫಲಿತಾಂಶವನ್ನು ನಾವು ಪಡಿಬೋದು ಅಂತ ಕೂಡ ಹೇಳಲಾಗುತ್ತೆ. ಆದರೆ ಅದರ ಫಲವನ್ನು ತಿನ್ನೋದ್ರಿಂದ ಇನ್ನೂ 3 ಪಟ್ಟು ಪುಣ್ಯ ಫಲಿತಾಂಶಗಳನ್ನು ನಾವು ಪಡೆದುಕೊಳ್ಬೋದು ಅಂತ ಕೂಡ ತಿಳಿಸಿದ್ದಾರೆ. ಆದ್ದರಿಂದ ಆಮ್ಲ ಮರ ಹಾಗೆ ಅಥವಾ ಒಂದು ಬೆಟ್ಟದ ನೆಲ್ಲಿಕಾಯಿಯ ಮರ ಅಂತ ಏನು ಹೇಳ್ತೀವಿ, ಇದಕ್ಕೆ ಸಂಬಂಧಿಸಿದಂಥ ಎಲ್ಲವೂ ಅಂದರೆ ಒಂದು ಕೊಂಬೆ ಆಗಲಿ, ಒಂದು ರೆಂಬೆ ಆಗಲಿ, ಎಲೆಗಳಾಗಲಿ ಅಥವಾ ಹಣ್ಣಾಗಲಿ, ಇದೆಲ್ಲವೂ ಕೂಡ ಆಯುರ್ವೇದದಲ್ಲಿ ನಾವು ಉಪಯೋಗವನ್ನು ಮಾಡ್ಕೊಳ್ತೀವಿ. ಹಾಗಾಗಿ ಆಮ್ಲ ಮರ ಅಥವಾ ಬೆಟ್ಟದ ನೆಲ್ಲಿಕಾಯಿಯ ಮರ ಆಗಿರ್ಬೋದು ಅಥವಾ ಎಲೆಗಳಾಗಿರ್ಬೋದು, ಇದೆಲ್ಲವೂ ಕೂಡ ನಮಗೆ ಅತ್ಯಂತ ಉಪಯೋಗ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಅಮಲಕಿ ಏಕಾದಶಿಯ ವ್ರತಕಥೆ ಅಥವಾ ಮಹತ್ವದ ವಿಚಾರಕ್ಕೆ ಬಂದರೆ, ಚಂದ್ರವಂಶದ ರಾಜ ಚಿತ್ರರಥ ಎಂಬುವನು ಅವನ ನಗರದಲ್ಲಿ ಅತ್ಯಂತ ಸುಭೀಕ್ಷವಾಗಿ ಒಂದು ರಾಜ್ಯವನ್ನು ಆಳ್ತಾ ಇದ್ದ. ಹಾಗೆ ಅವನು ಬಹಳ ವಿದ್ಯಾವಂತ ಹಾಗೆ ಧಾರ್ಮಿಕ ವ್ಯಕ್ತಿಯಾಗಿದ್ದನು. ಅವನ ರಾಜ್ಯದಲ್ಲಿ ಯಾರೂ ಬಡವರು ಕೂಡ ಇರಲಿಲ್ಲ. ರಾಜ್ಯದ ಎಲ್ಲ ಜನರು ಕೂಡ ವಿಷ್ಣುವಿನ ಭಕ್ತರಾಗಿದ್ದರು. ಅಲ್ಲಿನ ಎಲ್ಲ ನಿವಾಸಿಗಳು ಚಿಕ್ಕ ಮಕ್ಕಳಿಂದ ಹಿಡಿದು ಹಿರಿಯರು ಎಲ್ಲರೂ ಕೂಡ ಪ್ರತಿ ಏಕಾದಶಿಯಂದು ಉಪವಾಸದ ಆಚರಣೆಯನ್ನು ಮಾಡ್ತಿದ್ರು. ಒಮ್ಮೆ ಫಾಲ್ಗುಣ ಮಾಸದ ಶುಕ್ಲ ಪಕ್ಷದ ಅಮಲಕಿ ಎಂಬ ekadashi ಬಂದಿತು. ಆ ದಿನ ರಾಜ ಮತ್ತು ಆ ರಾಜ್ಯದ ಪ್ರಜೆಗಳು ಅಂದರೆ ಚಿಕ್ಕ ಮಕ್ಕಳಿಂದ ಹಿಡಿದು ವೃದ್ಧರವರೆಗೂ ಕೂಡ ಎಲ್ಲರೂ ಏಕಾದಶಿಯಂದು ಸಂತೋಷದಿಂದ ಉಪವಾಸದ ಆಚರಣೆಯನ್ನು ಮಾಡ್ತಿದ್ರು. ರಾಜನು ತನ್ನ ಜನರೊಂದಿಗೆ ದೇವಾಲಯಕ್ಕೆ ಬಂದು ಅಲ್ಲಿ ಕಲಶವನ್ನು ಪ್ರತಿಷ್ಠಾಪನೆಯನ್ನು ಮಾಡಿ ಧೂಪ ದೀಪ ನೈವೇದ್ಯವನ್ನು ಮಾಡಿ ಪಂಚರತ್ನ ಹಾಗೆ ಚಿನ್ನದ ಒಂದು ಛತ್ರಿ ಇತ್ಯಾದಿಗಳಿಂದ ಧಾತ್ರಿಯನ್ನು ಪೂಜಿಸಲು ಪ್ರಾರಂಭವನ್ನು ಮಾಡ್ತಾನೆ. ಧಾತ್ರಿ ಅಂದರೆ ಇಲ್ಲಿ ಬೆಟ್ಟದ ನೆಲ್ಲಿಕಾಯಿಯ ಮರ. ಆ ರಾಜ ಮತ್ತು ಅವನ ರಾಜ್ಯದ ಎಲ್ಲ ಜನರು ಕೂಡ ಆ ಒಂದು ದೇವಾಲಯದಲ್ಲಿ ಧಾತ್ರಿಯನ್ನು ಹಾಗೆ ಮಹಾವಿಷ್ಣುವನ್ನು ಲಕ್ಷ್ಮೀ ಸಮೇತ, ಯಾಕಂದರೆ ಧಾತ್ರಿ ಅಂದರೆ ಅಲ್ಲಿ ಲಕ್ಷ್ಮಿಯು ಕೂಡ ನೆಲೆಸಿರ್ತಾಳೆ ಅಂತ ಹೇಳಲಾಗುತ್ತೆ. ಹಾಗಾಗಿಯೇ ಲಕ್ಷ್ಮೀನಾರಾಯಣನ ಪೂಜೆಯನ್ನು ಮಾಡಿ ಅವರು ಆ ರಾತ್ರಿಯಲ್ಲಿ ಜಾಗರಣೆಯನ್ನು ಆಚರಣೆಯನ್ನು ಮಾಡ್ತಿದ್ರು. ಒಬ್ಬ ಪಕ್ಷಿ ಬೇಟೆಗಾರ ಆ ರಾತ್ರಿ ಆ ಸ್ಥಳಕ್ಕೆ ಬಂದ. ಅವನು ಮಹಾಪಾಪಿ ಹಾಗೆ ದುಷ್ಕೃತ್ಯವನ್ನು ಮಾಡಿದವನು. ಅಂದರೆ ಬೇಟೆಗಾರ ಅಂದರೆ ನಿಮಗೆಲ್ರಿಗೂ ಕೂಡ ಗೊತ್ತಿರೋ ಹಾಗೆ ಪ್ರಾಣಿಗಳನ್ನು ಕೊಂದು ಅವನು ಬದುಕ್ತಿದ್ದ. ಅವನು ತನ್ನ ಕುಟುಂಬವನ್ನು ಹಿಂಸಾಚಾರದಿಂದ ಹಾಗೆ ಪಾಪ ಕೃತ್ಯಗಳಿಂದ ಬಂದಂತಹ ಆಹಾರದಿಂದ ಅವನು ಅವನ ಒಂದು ಸಂಸಾರವನ್ನು ಪೋಷಿಸ್ತಿದ್ದ. ಅವತ್ತಿನ ದಿನ ಅಂದರೆ ಆ ekadashi ದಿನವೂ ಕೂಡ ಅವನು ಬೇಟೆಗೆ ಅಂತ ಬಂದಿರ್ತಾನೆ. ಹಾಗೆ ಅವನಿಗೆ ಬಹಳ ಹಸಿವು ಹಾಗೆ ಬಾಯಾರಿಕೆಯಾಗಿ ಅವನು ಆ ದೇವಾಲಯದ ಬಳಿ ಒಂದು ನೀರು ಆಹಾರ ಏನಾದರೂ ಸಿಗಬಹುದು ಅಂತ ಹೇಳಿ ದೇವಸ್ಥಾನದ ಮೂಲೆಯಲ್ಲಿ ಕುಳಿತುಕೊಳ್ತಾನೆ. ಆ ಸ್ಥಳದಲ್ಲಿ ಕುಳಿತು ಅವನು ಕೂಡ ಗೊತ್ತಿಲ್ಲದಾಗೆ ekadashi ಮಹಾತ್ಮೆಯೊಂದಿಗೆ ವಿಷ್ಣುವಿನ ಕಥೆಯನ್ನು ಕೇಳಲು ಪ್ರಾರಂಭವನ್ನು ಮಾಡ್ತಾನೆ. ಅವನಿಗೆ ಗೊತ್ತಿಲ್ಲದಂತೆ ಇಡೀ ರಾತ್ರಿ ಪೂರ್ತಿ ಜಾಗರಣೆಯನ್ನು ಮಾಡಿ ಮಹಾವಿಷ್ಣುವಿನ ಮಹಾತ್ಮೆಯನ್ನು ಕೇಳಿ ಅವನು ಜಾಗರಣೆಯನ್ನು ಕೂಡ ಮಾಡ್ತಾನೆ. ಬೆಳಗ್ಗೆ ಎಲ್ಲರೂ ಕೂಡ ತಮ್ಮ ತಮ್ಮ ನಿವಾಸಗಳಿಗೆ ಜಾಗರಣೆ ಎಲ್ಲ ಆಗಿ ekadashi ಉಪವಾಸದ ಆಚರಣೆಯನ್ನು ಮಾಡಿ ಅವರೆಲ್ಲರೂ ಕೂಡ ಪಾರಣೆಯನ್ನು ಮಾಡಬೇಕಾಗಿರುತ್ತಲ್ವ, ಹಾಗಾಗಿ ಅಡುಗೆ ಪ್ರಸಾದ ಎಲ್ಲವನ್ನು ಮಾಡೋಕ್ಕೆ ಅವರು ಎಲ್ಲರೂ ಕೂಡ ಅವರವರ ಮನೆಗೆ ಹೊರಟೋಗ್ತಾರೆ. ಅದೇ ರೀತಿ ಆ ಬೇಟೆಗಾರನು ಕೂಡ ತನ್ನ ಮನೆಗೆ ಹೋಗಿ ಅಲ್ಲಿ ಆಹಾರವನ್ನು ಸೇವನೆಯನ್ನು ಮಾಡ್ತಾನೆ.
ಒಂದು ಸ್ವಲ್ಪ ಸಮಯದ ನಂತರ ಆ ಬೇಟೆಗಾರ ಸತ್ತು ಹೋಗ್ತಾನೆ. ಈಗ ಅವನು ಅಷ್ಟೆಲ್ಲ ಹಿಂಸೆಗಳನ್ನು ಕೊಟ್ಟು ಪ್ರಾಣಿಗಳನ್ನೆಲ್ಲ ಸಾಯಿಸಿ ಹಾಗೆ ಒಂದು ಹಿಂಸಾತ್ಮಕವಾಗಿ ಬದುಕಿದ್ದಂತಹ ವ್ಯಕ್ತಿ ಈಗ ನರಕಕ್ಕೆ ಹೋಗುವಂಥ ವಿಧಿ ಇರುತ್ತೆ. ಆದರೆ ಆ ದಿನ ಅಮಲಕಿ ಏಕಾದಶಿಯ ಉಪವಾಸವನ್ನು ಆಚರಣೆ ಮಾಡಿ ಅವನು ಗೊತ್ತಿಲ್ಲದೆ ಒಂದು ಜಾಗರಣೆಯನ್ನು ಮಾಡಿದ್ರಿಂದಾಗಿ ನರಕಕ್ಕೆ ಹೋಗುವ ಬದಲಾಗಿ ಅವನು ರಾಜ ವಿದುರಥನ ಮಗನಾಗಿ ಜನಿಸ್ತಾನೆ. ಅವನಿಗೆ ವಸುರಥ ಅಂತ ಹೆಸರಿಡಲಾಗುತ್ತೆ. ಅವನು ದೊಡ್ಡವನಾದಾಗ ಚತುರಂಗಿನಿ ಸೈನ್ಯದೊಂದಿಗೆ 10,000 ಗ್ರಾಮಗಳನ್ನು ಆಳೋಕೆ ಪ್ರಾರಂಭವನ್ನು ಮಾಡ್ತಾನೆ. ಹಾಗೆ ಅವನ ರಾಜ್ಯ ಏನಿತ್ತು ಅದು ಸಂಪತ್ತು ಧಾನ್ಯಗಳಿಂದ ತುಂಬಿರುತ್ತೆ. ಇದರ ಜೊತೆಗೆ ಅವನು ಸೂರ್ಯನಂತೆ ಹಾಗೆ ಚಂದ್ರನಂತೆ ಪ್ರಕಾಶಮಾನವಾಗಿ ಇರ್ತಾನೆ. ಜೊತೆಗೆ ಶೌರ್ಯದಲ್ಲಿ ವಿಷ್ಣುವಿನಂತೆ ಹಾಗೆ ಕ್ಷಮೆಯಲ್ಲಿ ಪೃಥ್ವಿ ದೇವತೆಯಂತೆ ಇರ್ತಾನೆ. ಅವನು ಅತ್ಯಂತ ಧಾರ್ಮಿಕ, ಸತ್ಯವಂತ, ಧೈರ್ಯಶಾಲಿ, ಹಾಗೆ ಬಹಳ ಮುಖ್ಯವಾಗಿ ಅಂತ ನೋಡಿದ್ರೆ ಈ ಒಂದು ಜನ್ಮದಲ್ಲಿ ಅವನು ಶ್ರೀಹರಿಯ ಕಟ್ಟಾಭಕ್ತನಾಗಿರ್ತಾನೆ. ಅವನು ಜನರನ್ನು ಸಮಾನವಾಗಿ ಗೌರವದಿಂದ ಕಾಣ್ತಿರ್ತಾನೆ. ಜೊತೆಗೆ ದಾನ ಧರ್ಮಗಳನ್ನು ನೀಡೋದು ಅವನ ಒಂದು ದಿನಚರಿಯಾಗಿತ್ತು. ಒಮ್ಮೆ ರಾಜ ವಸುರಥ ಬೇಟೆಯಾಡಲು ಹೊರಡ್ತಾನೆ. ದುರದೃಷ್ಟದಿಂದಾಗಿ ಅವನು ಕಾಡಿನಲ್ಲಿ ದಾರಿ ತಪ್ತಾನೆ ಮತ್ತು ದಿಕ್ಕಿನ ಜ್ಞಾನದ ಒಂದು ಕೊರತೆಯಿಂದಾಗಿ ಅವನು ಅದೇ ಕಾಡಿನಲ್ಲಿ ಒಂದು ಮರದ ಕೆಳಗೆ ಮಲಗಿಬಿಡ್ತಾನೆ. ಸ್ವಲ್ಪ ಸಮಯದ ನಂತರ ಬೆಟ್ಟದ ಅಲ್ಲಿರುವಂಥ ಒಂದು ಕಾಡಿನಲ್ಲಿರುವಂಥ ದರೋಡೆಕೋರರು ಅಲ್ಲಿಗೆ ಬರ್ತಾರೆ. ಹಾಗೆ ರಾಜನನ್ನು ಒಬ್ಬಂಟಿಯಾಗಿ ನೋಡಿ ರಾಜ ವಸುರಥನ ಕಡೆಗೆ ಓಡಿ ಹೋಗ್ತಾರೆ. ಹಾಗೆ ಅವರೆಲ್ಲರೂ ಕೂಡ ಕೊಲ್ಲು ಕೊಲ್ಲು ಅಂತ ಹೇಳಿ ಅವರೆಲ್ಲರೂ ಕೂಡ ಕೂಗ್ತಾರೆ. ಆ ದರೋಡೆಕೋರರಲ್ಲಿ ಒಬ್ಬ, ಈ ದುಷ್ಟ ರಾಜನನ್ನು ನಾವು ಸಾಯಿಸಲೇಬೇಕು, ಅವನು ನಮ್ಮ ಎಲ್ಲ ಸಂಬಂಧಿಕರು, ಬಾಡಿಗೆದಾರರು, ನಮ್ಮ ಮಕ್ಕಳು, ಮೊಮ್ಮಕ್ಕಳು ಎಲ್ಲರನ್ನೂ ಕೊಂದಿದ್ದಾನೆ ಅಂತ ಹೇಳಿ ಆ ರಾಜನನ್ನು ಸಾಯಿಸೋಕೆ ಮುಂದಾಗ್ತಾನೆ. ಅದೇ ಸಮಯಕ್ಕೆ ರಾಜನ ದೇಹದಿಂದ ದೈವಿಕ ದೇವತೆ ಕಾಣಿಸಿಕೊಳ್ತಾಳೆ. ಆ ದೇವಿಯು ಎಷ್ಟು ಸುಂದರವಾಗಿದ್ದಳು ಅಂದರೆ ತಿದ್ದಿ ತೀಡಿದಂಥ ಬೊಂಬೆಯ ರೀತಿ ಇರ್ತಾಳೆ. ಆದರೆ ಅವಳು ಅವರೆಲ್ಲರಿಗೂ ಕೂಡ ಕಾಲ ಅಂದರೆ ನಿಮಗೆ ಗೊತ್ತು, ಸಾವು ಅಂತ ಅರ್ಥ. ಆ ರೀತಿಯಲ್ಲಿ ಅವಳು ಆ ಎಲ್ಲ ದರೋಡೆಕೋರರನ್ನು ಸಂಪೂರ್ಣವಾಗಿ ನಾಶ ಮಾಡ್ತಾಳೆ. ರಾಜನು ನಿದ್ರೆಯಿಂದ ಎಚ್ಚರವಾದಾಗ ಅಲ್ಲಿ ಅನೇಕ ಡಕಾಯಿತರು ಸತ್ತಿರೋದನ್ನು ನೋಡ್ತಾನೆ. ಅವರನ್ನು ಕೊಂದವರು ಯಾರು, ಈ ಕಾಡಿನಲ್ಲಿ ನನ್ನ ಹಿತೈಷಿ ಯಾರು ಅಂತ ಹೇಳಿ ರಾಜ ವಸುರಥನು ಯೋಚನೆಯನ್ನು ಮಾಡ್ತಿರ್ಬೇಕಾದ್ರೆ ಇದ್ದಕ್ಕಿದ್ದಂತೆ ಆಕಾಶದಿಂದ ಒಂದು ಅಶರೀರವಾಣಿ ಬರುತ್ತೆ. ಓ ರಾಜ, ವಿಷ್ಣುವನ್ನು ಹೊರತುಪಡಿಸಿ ಈ ಜಗತ್ತಿನಲ್ಲಿ ನಿನ್ನನ್ನು ಯಾರು ರಕ್ಷಿಸಬಲ್ಲರು ಅಂತ ಹೇಳ್ತಾರೆ.
ಆ ಧ್ವನಿಯನ್ನು ಕೇಳಿದಂಥ ರಾಜನು ವಿಷ್ಣು ದೇವರನ್ನು ನೆನಪಿಸಿಕೊಂಡು ಅವನಿಗೆ ನಮಸ್ಕಾರವನ್ನು ಮಾಡಿಕೊಂಡು ನಂತರ ತನ್ನ ನಗರಕ್ಕೆ ಹಿಂತಿರುಗಿ ತನ್ನ ಪ್ರಜೆಗಳೊಂದಿಗೆ ಪ್ರತಿ ekadashi ಆಚರಣೆಯನ್ನು ಮಾಡ್ತಾ ಇರ್ತಾನೆ. ಹಾಗೆ ಮಹರ್ಷಿ ವಸಿಷ್ಠರನ್ನು ಭೇಟಿಯಾದಾಗ ಆ ವಸಿಷ್ಠರು ಹೇಳ್ತಾರೆ, ಓ ರಾಜ, ಇದೆಲ್ಲವೂ ಕೂಡ ಆಮಲಕಿ ಏಕಾದಶಿ ಎಂದು ನೀನು ಮಾಡಿದಂತಹ ಉಪವಾಸದ ಫಲವಾಗಿತ್ತು. ಹಾಗಾಗಿ ಯಾರೇ ಈ ಅಮಲಕಿ ಏಕಾದಶಿಯ ಒಂದು ಉಪವಾಸವನ್ನು ಆಚರಣೆಯನ್ನು ಮಾಡಿ ಹಾಗೆ ಮಹಾವಿಷ್ಣುವಿಗೆ ಪೂಜೆಯನ್ನು ಸಮರ್ಪಣೆಯನ್ನು ಮಾಡ್ತಾರೆ, ಆ ವ್ಯಕ್ತಿಯು ಎಲ್ಲದರಲ್ಲೂ ಕೂಡ ಯಶಸ್ವಿಯಾಗ್ತಾನೆ. ಹಾಗೆ ಅವನಿಗೆ ಬಂದಂಥ ಎಲ್ಲ ತೊಂದರೆಗಳು ಹಾಗೆ ಆ ವ್ಯಕ್ತಿಗೆ ಇದ್ದಂಥ ಎಲ್ಲ ಪಾಪಗಳು ಕೂಡ ನಾಶವಾಗಿ ಅವನು ಅಂತಿಮವಾಗಿ ವೈಕುಂಠಧಾಮವನ್ನು ಪಡೆಯುತ್ತಾನೆ ಅಂತ ವಸಿಷ್ಠ ಮಹರ್ಷಿಯು ಆ ರಾಜನಿಗೆ ತಿಳಿಸ್ತಾರೆ. ಇದು ಈ ಒಂದು ಅಮಲಕಿ ಏಕಾದಶಿಯ ಮಹತ್ವ, ಹಾಗೆ ಈ ವ್ರತಕಥೆಯು ಕೂಡ ಆಗಿತ್ತು. ಹಾಗಾಗಿ ಯಾರೆಲ್ಲ ಅಮಲಕಿ ಏಕಾದಶಿಯ ವ್ರತದ ಆಚರಣೆಯನ್ನು ಮಾಡ್ತೀರಾ, ತಪ್ಪದೇ ಈ ಒಂದು ವ್ರತಕಥೆಯನ್ನು ಕೇಳಿ ಹಾಗೆ ಇದರ ಒಂದು ಮಹತ್ವವನ್ನು ತಿಳಿದುಕೊಂಡು ನೀವು ಕೂಡ ಆಚರಣೆಯನ್ನು ಮಾಡಿ. ಇನ್ನು ekadashi ತಿಥಿ ಸಮಯ ಮತ್ತು ಪೂಜಾ ಸಮಯ ಏನಿದೆ, ಜೊತೆಗೆ ಪಾರಣೆಯ ಸಮಯ ಏನಿದೆ ಅಂತ ನೋಡಿದಾಗ ನಮಗೆ ekadashi ತಿಥಿ ಪ್ರಾರಂಭ ಆಗೋದು ಮಾರ್ಚ್ 9ನೇ ತಾರೀಕು, ಅಂದರೆ ಭಾನುವಾರ ಬೆಳಗ್ಗೆ 7:45ಕ್ಕೆ ಪ್ರಾರಂಭ ಆಗುತ್ತೆ. ಹಾಗೆ 2025ರ ಮಾರ್ಚ್ 10ರಂದು ಅಂದರೆ ಸೋಮವಾರ ಬೆಳಗ್ಗೆ 7:44ಕ್ಕೆ ekadashi ತಿಥಿ ಮುಕ್ತಾಯ ಆಗುತ್ತೆ. ನಾವು ಇಲ್ಲಿ ಉದಯ ತಿಥಿಯ ಪ್ರಕಾರವಾಗಿ ಮಾರ್ಚ್ 10ನೇ ತಾರೀಕು ಬೆಳಗ್ಗೆ ಸೋಮವಾರನೇ ನಾವು ಸಂಕಲ್ಪವನ್ನು ಮಾಡಿಕೊಂಡು ekadashi ಉಪವಾಸದ ಆಚರಣೆ ಎಲ್ಲವನ್ನು ಕೂಡ ಮಾಡಬೇಕಾಗಿ ಬರುತ್ತೆ. ಇನ್ನು ಪಾರಣೆಯ ಸಮಯ ಏನಿದೆ ಅಂತ ನೋಡಿದಾಗ ಪಾರಣೆಯ ಸಮಯ ಮಾರ್ಚ್ 11ನೇ ತಾರೀಕು ಅಂದರೆ ಮಂಗಳವಾರ ಬೆಳಗ್ಗೆ 6:35ರಿಂದ 8:13 ಒಳಗೇ ನಾವು ಪಾರಣೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಅಂದರೆ ಉಪವಾಸವನ್ನು ನಾವು ಈ ಒಂದು ಸಮಯದಲ್ಲೇ ಮುರಿಬೇಕಾಗತ್ತೆ. ಇದು ekadashi ತಿಥಿ ಮತ್ತು ಪಾರಣೆಯ ಸಮಯ ಆಗಿತ್ತು. ಇನ್ನು ಪೂಜಾ ಸಮಯ ಏನು, ಹಾಗೆ ಒಂದು ಶುಭ ಮುಹೂರ್ತ ಏನಿದೆ ಅಂತ ನೋಡಿದಾಗ ನಮಗೆ ವಿಶೇಷವಾಗಿ ಸರ್ವಾರ್ಥ ಸಿದ್ಧಿಯೋಗ ಬೆಳಗ್ಗೆ 6:36ರಿಂದನೇ ನಮಗೆ ಪ್ರಾಪ್ತಿ ಇರುತ್ತೆ. ಹಾಗಾಗಿ ಸರ್ವಾರ್ಥ ಸಿದ್ಧಿಯೋಗದಲ್ಲಿ ಹಾಗೆ ಶೋಭನ ಯೋಗವೂ ಕೂಡ ನಮಗೆ ಸಿಗುತ್ತೆ. ಅದಷ್ಟೇ ಅಲ್ಲದೆ ಪುಷ್ಯ ನಕ್ಷತ್ರ ನಮಗೆ ದಿನವಿಡೀ ಪುಷ್ಯ ನಕ್ಷತ್ರ ಅಂದರೆ ರಾತ್ರಿ 12:51 ಅಲ್ಲಿವರೆಗೂ ಕೂಡ ನಮಗೆ ಪುಷ್ಯ ನಕ್ಷತ್ರ ನಮಗೆ ಪ್ರಾಪ್ತಿ ಇರುತ್ತೆ. ಹಾಗಾಗಿ ನಾವು ಮಾರ್ಚ್ 10ನೇ ತಾರೀಕು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತ 4:59ಕ್ಕೆ ಪ್ರಾರಂಭ ಆಗಿ 5:48ವರೆಗೂ ಕೂಡ ಬ್ರಾಹ್ಮಿ ಮುಹೂರ್ತ ಇರುತ್ತೆ. ಈ ಒಂದು ಸಮಯದಲ್ಲೂ ಕೂಡ ನೀವು ಸಂಕಲ್ಪವನ್ನು ಮಾಡಿಕೊಂಡು ಪೂಜೆಯನ್ನು ಮಾಡ್ಕೊಳ್ಬೋದು. ಯಾರಿಗೆ ಈ ಸಮಯ ಸಾಧ್ಯ ಆಗಲ್ಲ ಅಂತನ್ನೋರು ಬೆಳಗ್ಗೆ 6:30ರಿಂದ 7:44ವರೆಗೂ ಕೂಡ ನೀವು ಪೂಜೆಯನ್ನು ಮಾಡ್ಕೊಳ್ಬೋದು. ಹಾಗೆ ಯಾವುದೇ ಪೂಜೆ ಆಗಲಿ, ವ್ರತ ಆಗಲಿ, ಉಪವಾಸದ ಆಚರಣೆ ಆಗಲಿ ಮೊದಲು ಸಂಕಲ್ಪವನ್ನು ಮಾಡಿಕೊಂಡು ನಂತರ ನಿಮ್ಮ ಯಥಾಶಕ್ತಿ ಅನುಸಾರ ಉಪವಾಸವನ್ನು, ಯಾಕಂದರೆ ಕೆಲವರು ಈಗ ಊಟ ಏನೂ ಮಾಡಲ್ಲ, ನೀರಾಹಾರವಾಗಿರ್ತೀವಿ ಅಂತ ಹೇಳಿ ಬರೀ ನೀರನ್ನು ತೆಗೆದುಕೊಂಡಿರ್ತೀವಿ ಅಂತ ಹೇಳಿ ಉಪವಾಸದ ಪ್ರಾರಂಭವನ್ನು ಮಾಡ್ತಾರೆ. ನಂತರ ಅವ್ರಿಗೆ ಉಪವಾಸವನ್ನು ಮಾಡೋಕ್ಕೆ ಆಗಲ್ಲ ಅಂದ ಪಕ್ಷದಲ್ಲಿ ಅವರು ಏನಾದರೂ ತಿನ್ನಬೇಕು ಅಂತ ಹೇಳಿ ಆಹಾರವನ್ನು ತೆಗೆದುಕೊಳ್ತಾರೆ. ಈ ರೀತಿ ಮಾಡೋಕ್ಕೂ ಮುಂಚೆ ನೀವು ದೇವರ ಬಳಿ ಸಂಕಲ್ಪವನ್ನು ಮಾಡ್ಕೊಳ್ಬೇಕಾದ್ರೇ ನನ್ನ ಯಥಾಶಕ್ತಿ ಆರೋಗ್ಯದ ಒಂದು ಶಕ್ತಿ ಅನುಸಾರವಾಗಿ ನಾನಿವತ್ತು ಫಲಹಾರವನ್ನು ತೆಗೆದುಕೊಂಡು ಅಥವಾ ಹಾಲು ಹಣ್ಣನ್ನು ತೆಗೆದುಕೊಂಡು ಉಪವಾಸದ ಆಚರಣೆಯನ್ನು ಮಾಡ್ತೀನಿ ಅಂತ ಹೇಳಿ ಸಂಕಲ್ಪದಲ್ಲೇ ನೀವು ಕೇಳಿಕೊಂಡು ನಂತರ ಬೇಕಿದ್ದರೆ ನೀವು ಉಪವಾಸದ ಆಚರಣೆಯನ್ನು ಮಾಡಿದ್ರೂ ಕೂಡ ನಡೆಯುತ್ತೆ. ಯಾಕಂದರೆ ekadashi ಅಂತಂದರೆ ಸಂಪೂರ್ಣ ಉಪವಾಸ ಇರೋದು, ಆಹಾರವನ್ನು ತೆಗೆದುಕೊಳ್ಳದೆ ಒಂದು ಉಪವಾಸದ ಆಚರಣೆಯನ್ನು ಮಾಡೋದು. ಆದರೆ ಈಗಿನ ಒಂದು ಪರಿಸ್ಥಿತಿ ಆಗಿರ್ಬೋದು ಅಥವಾ ನಮ್ಮ ಒಂದು ಮನಸ್ಥಿತಿ, ದೈಹಿಕ ಶಕ್ತಿ ಇದೆಲ್ಲವೂ ಕೂಡ ಸಂಪೂರ್ಣ ಉಪವಾಸವನ್ನು ಮಾಡೋಕ್ಕೆ ಆಗಲ್ಲ. ಕೆಲವರಿಗೆ ಸಂಪೂರ್ಣ ಉಪವಾಸವಿದ್ದು ಆಚರಣೆ ಮಾಡಿದ್ರೆ ಮರುದಿನ ಬೆಳಗ್ಗೆ ಬಹಳ ಸುಸ್ತು ಅಥವಾ ಒಂದು ನಿಶಕ್ತಿಯ ಒಂದು ಅನುಭವವನ್ನು ಮಾಡ್ತಾರೆ. ಹಾಗಾಗಿ ಯಾವಾಗಲೂ ಕೂಡ ನಿಮ್ಮ ಶಕ್ತಿ ಅನುಸಾರ ನಿಮ್ಮ ದೇಹ ಎಷ್ಟರ ಮಟ್ಟಿಗೆ ಒಂದು ಉಪವಾಸ ಮಾಡೋಕ್ಕೆ ಯೋಗ್ಯ ಅಂತ ನಿಮಗೆ ಅನಿಸುತ್ತೆ ಅಷ್ಟರ ಮಟ್ಟಿಗೆ ಒಂದು ಹಾಲು ಹಣ್ಣು ಅಥವಾ ಒಂದು ಸಾತ್ವಿಕ ಆಹಾರಗಳನ್ನು ತೆಗೆದುಕೊಂಡೇ ಉಪವಾಸದ ಆಚರಣೆಯನ್ನು ಮಾಡಿ. ಇನ್ನು ಪೂಜಾ ವಿಧಾನಕ್ಕೆ ಬಂದರೆ ಯಾವಾಗಲೂ ಕೂಡ ಹೇಳುವ ಹಾಗೆ ಬರೀ ಮಹಾವಿಷ್ಣುವನ್ನು ಅಥವಾ ನಾರಾಯಣನನ್ನು ಒಬ್ಬರನ್ನೇ ಆರಾಧನೆಯನ್ನು ಮಾಡಬೇಡಿ. ಬದಲಾಗಿ ಲಕ್ಷ್ಮೀ ಸಮೇತ ನಾರಾಯಣನ ಆರಾಧನೆಯನ್ನು ಮಾಡಿದ್ರೆ ಮತ್ತಷ್ಟು ಶುಭ ಫಲವನ್ನು ನೀವು ಪಡೆದುಕೊಳ್ಬೋದು. ಹಾಗಾಗಿನೇ ಅದರಲ್ಲೂ ಈ ಬಾರಿ ಅಮಲಕಿ ekadashi ಏನಿದೆ, ನೀವು ಬೆಟ್ಟದ ನೆಲ್ಲಿಕಾಯಿಯ ದೀಪಾರಾಧನೆಯನ್ನು ಮಾಡಿ ಮಹಾವಿಷ್ಣುವಿಗೆ ಆರತಿಯನ್ನು ಮಾಡೋದ್ರಿಂದ ಬಹಳಷ್ಟು ವಿಶೇಷ ಅಂತಲೇ ಹೇಳ್ಬೋದು. ಹಾಗೆ ನೈವೇದ್ಯಕ್ಕೂ ಕೂಡ ಅಷ್ಟೇ ಬೆಟ್ಟದ ನೆಲ್ಲಿಕಾಯಿಯ ಪಾನಕವನ್ನು ಕೂಡ ಮಾಡಿ ನೀವು ನೈವೇದ್ಯವನ್ನು ಇಡ್ಬೋದು. ಹಾಗೆ ಬೆಟ್ಟದ ನೆಲ್ಲಿಕಾಯಿಯ ದೀಪಾರಾಧನೆ ಬಹಳಷ್ಟು ಮಹತ್ವವಿದೆ. ಹಾಗಾಗಿ ಸಾಧ್ಯ ಆದಷ್ಟು ಅಂದರೆ ಹಿಂದಿನ ದಿನವೇ ಬೆಟ್ಟದ ನೆಲ್ಲಿಕಾಯಿನ ತಂದು ಇಟ್ಕೊಂಡು ನೀವು ಬೆಳಗ್ಗೆ ಆರತಿಯನ್ನು ಮಾಡ್ಕೊಳ್ಬೋದು. ಯಾರಿಗೆ ಬೆಳಗ್ಗೆ ಆರತಿಯನ್ನು ಮಾಡೋಕ್ಕೆ ಆಗಲಿಲ್ಲ ಅಂದ ಪಕ್ಷದಲ್ಲಿ ಸಂಜೆ ವೇಳೆ ಕೂಡ ನೀವು ಆಚರಣೆಯನ್ನು ಮಾಡಬಹುದು. ಸಂಜೆ ವೇಳೆ ತಪ್ಪದೇ ತುಪ್ಪದ ಬತ್ತಿಗಳನ್ನೇ ಹಾಕಿ ನೀವು ಆರತಿಯನ್ನು ಮಾಡಬೇಕಾಗಿ ಬರುತ್ತೆ. ಎಣ್ಣೆಯ ಬಳಕೆಯನ್ನು ಮಾಡಬೇಡಿ, ಸಾಧ್ಯ ಆದಷ್ಟು ತುಪ್ಪವನ್ನು ಬಳಕೆಯನ್ನು ಮಾಡಿ ಒಂದು ದೀಪಾರಾಧನೆಯನ್ನು ಮಾಡಿ. ಇದರ ಜೊತೆಗೆ ತಪ್ಪದೆ ಹಳದಿ ಹೂವು ಹಾಗೆ ತುಳಸಿಯನ್ನು ಕೂಡ ಸಮರ್ಪಣೆಯನ್ನು ಮಾಡಬೇಕಾಗಿ ಬರುತ್ತೆ. ಇನ್ನು ಸ್ತೋತ್ರ ಹಾಗೆ ಮಂತ್ರದ ವಿಚಾರಕ್ಕೆ ಬಂದರೆ ತಪ್ಪದೆ ಅವತ್ತು ನಿಮ್ಮ ಎಲ್ಲ ಒಂದು ಹಣದ ಸಮಸ್ಯೆಗಳು ನಿವಾರಣೆ ಆಗೋಕ್ಕೆ, ಹಾಗೆ ಲಕ್ಷ್ಮಿಯ ಅನುಗ್ರಹ ಆಗೋಕ್ಕೆ, ಹಾಗೆ ಲಕ್ಷ್ಮೀ ನಾರಾಯಣನ ಅನುಗ್ರಹ ಆಗೋಕ್ಕೆ ತಪ್ಪದೆ ಕನಕಧಾರ ಸ್ತೋತ್ರವನ್ನು ಪಠಣೆಯನ್ನು ಮಾಡಬಹುದು. ಹಾಗೆ ಯಾಕೆ ಕನಕಧಾರ ಸ್ತೋತ್ರ ಅಂತ ಹೇಳಿದೆ ಅಂದರೆ, ಕನಕಧಾರ ಸ್ತೋತ್ರವನ್ನು ಶಂಕರಾಚಾರ್ಯರು ಒಂದು ರಚನೆಯನ್ನು ಮಾಡಿರುವಂಥದ್ದು. ಹಾಗೆ ಶಂಕರಾಚಾರ್ಯರು ಬಡ ಮಹಿಳೆಗೆ ದಾನವನ್ನು ಕೇಳಿದಾಗ ಬಡ ಮಹಿಳೆ ಬಳಿ ಏನೂ ಇಲ್ಲದಿದ್ದಾಗ ಅವಳು ಒಂದು ಬೆಟ್ಟದ ನೆಲ್ಲಿಕಾಯಿಯನ್ನು ತಂದು ಅವರಿಗೆ ದಾನವಾಗಿ ಕೊಡ್ತಾಳೆ. ಆಗ ಶಂಕರಾಚಾರ್ಯರು ಅವಳ ಬಡತನವನ್ನು ಹೋಗಲಾಡಿಸೋಕೆ ಮಹಾಲಕ್ಷ್ಮಿಗೆ ಕನಕಧಾರ ಸ್ತೋತ್ರವನ್ನು ಹೇಳಿದ ನಂತರ ಲಕ್ಷ್ಮೀ ದೇವಿಯು ಚಿನ್ನದ ಬೆಟ್ಟದ ನೆಲ್ಲಿಕಾಯಿಯನ್ನು ಮಳೆಯಾಗಿ ಸುರಿಸ್ತಾಳಂತೆ. ಹಾಗಾಗಿಯೇ ಮಹಾಲಕ್ಷ್ಮಿಗೆ ಪ್ರಿಯವಾದಂತಹ ಕನಕಧಾರ ಸ್ತೋತ್ರಕ್ಕೆ ಅಷ್ಟು ಶಕ್ತಿ ಇದೆ. ನಮಗೆ ಖಂಡಿತವಾಗ್ಲೂ ಶಂಕರಾಚಾರ್ಯರಷ್ಟು ಭಕ್ತಿಯಾಗಲಿ ಅಥವಾ ಶ್ರದ್ಧೆ ಆಗಲಿ ಇಲ್ಲದೆ ಇರ್ಬೋದು, ಆದರೆ ಅವರು ರಚಿಸಿರುವಂತಹ ಒಂದು ಸ್ತೋತ್ರಕ್ಕೆ ಆ ಶಕ್ತಿ ಇದೆ. ಹಾಗಾಗಿ ಸರಳವಾಗಿ ನಮ್ಮ ಶಕ್ತಿಯನುಸಾರ, ಅದು ಹಾಗೆ ನಮ್ಮ ಒಂದು ಯೋಗ ಯೋಗ್ಯತೆಗೆ ಅನುಸಾರವಾಗಿ ಮಹಾಲಕ್ಷ್ಮಿ ಖಂಡಿತವಾಗ್ಲೂ ಸ್ವಲ್ಪ ಮಟ್ಟಿಗೆ ಆದರೂ ನಮ್ಮ ಒಂದು ಮನೆಯಲ್ಲಿ ಒಂದು ಅನುಗ್ರಹವನ್ನು ಮಾಡ್ತಾಳೆ ಅನ್ನೋದು ಮಾತ್ರ ಖಂಡಿತವಾಗ್ಲೂ ಸತ್ಯ. ಹಾಗಾಗಿ ಕೋಟಿ ಆಗಲಿ ಲಕ್ಷ ಆಗಲಿ ಈ ರೀತಿಯಲ್ಲಿ ಯೋಚನೆ ಮಾಡದೆ ನಮ್ಮ ಶಕ್ತಿ ಹಾಗೆ ನಮ್ಮ ಯೋಗ್ಯತೆಗೆ ತಕ್ಕಂತೆ ಅನುಗ್ರಹ ಆಗಲಿ, ಹಾಗೆ ನಮ್ಮ ಒಂದು ಶ್ರದ್ಧೆ ಭಕ್ತಿಯನ್ನು ನೀನು ಪೂಜೆಯನ್ನು ಸ್ವೀಕಾರವನ್ನು ಮಾಡು ಅಂತ ಹೇಳಿ ನಾವು ಯಾವಾಗಲೂ ಕೂಡ ಮಹಾಲಕ್ಷ್ಮಿಗೆ ಹಾಗೆ ನಾರಾಯಣನಿಗೆ ಪೂಜೆಯನ್ನು ಒಟ್ಟಿಗೆ ಮಾಡಿದ್ರೆ ಇನ್ನೂ ಫಲ ಬೇಗ ಅಂತಲೇ ಹೇಳ್ಬೋದು. ಆದಷ್ಟು ekadashi ಎಂದು ಅನ್ನವನ್ನು ಸೇವನೆಯನ್ನು ಮಾಡಬೇಡಿ. ಹಾಗೆ ಈರುಳ್ಳಿ ಬೆಳ್ಳುಳ್ಳಿ ಹಾಕಿರುವಂಥ ಆಹಾರಗಳು, ಹಾಗೆ ಹೊರಗಿನ ಒಂದು ತಿಂಡಿಗಳಾಗಿರ್ಬೋದು, ಇದರ ಜೊತೆಗೆ ಮಾಂಸಾಹಾರ ಆಗಿರ್ಬೋದು, ಇದೆಲ್ಲವನ್ನು ಕೂಡ ನೀವು ತಪ್ಪಿಸ್ಬೇಕಾಗತ್ತೆ. ಜೊತೆಗೆ ಧಾನ್ಯಗಳನ್ನು ಕೂಡ ಸೇರಿ, ಅಂದರೆ ಕಾಳುಗಳು, ಬೇಳೆಕಾಳಾಗಿರ್ಬೋದು, ತೊಗರಿಕಾಳು, ಈ ರೀತಿ ಧಾನ್ಯಗಳನ್ನು ಕೂಡ ನೀವು ಅವತ್ತಿನ ದಿನ ಅಂದರೆ ekadashi ದಿನ ತಪ್ಪಿಸ್ಬೇಕಾಗತ್ತೆ. ಹಾಗಾಗಿ ಈ ರೀತಿಯಲ್ಲಿ ಸರಳವಾಗಿ ಆಮಲಕಿ ಏಕಾದಶಿಯನ್ನು ನಿಮ್ಮ ಶಕ್ತಿ ಅನುಸಾರ ಹಾಗೆ ಸಂಪೂರ್ಣವಾಗಿ ಭಕ್ತಿಯನ್ನು ಇಟ್ಟು ಆಚರಣೆಯನ್ನು ಮಾಡಿಕೊಳ್ಳಿ. ನಂತರ ಮರುದಿನ ಪಾರಣೆಯ ಸಮಯವನ್ನು ಕೂಡ ತಿಳಿಸ್ಕೊಟ್ಟಿದ್ದೀನಿ. ಈ ಒಂದು ಸಮಯದಲ್ಲಿ ಪಾರಣೆಯನ್ನು ಕೂಡ ಮಾಡಿ, ಹಾಗೆ ತಪ್ಪದೆ ತುಳಸಿಯನ್ನು ಇಟ್ಟೆ ಪಾರಣೆಯನ್ನು ಕೂಡ ಮಾಡಬೇಕಾಗಿ ಬರುತ್ತೆ. ನಂತರ ನಿಮ್ಮ ಕೈಲಾದ ಮಟ್ಟಿಗೆ ಒಂದು ದಾನವನ್ನು ಯಾರಿಗಾದರೂ ಸರಿ ಒಂದು ಊಟ ಆಹಾರವನ್ನಾಗಲಿ ಅಥವಾ ಏನಾದರೂ ಹಣ್ಣನ್ನು ಕೊಡೋದಾಗಿರ್ಬೋದು, ಈ ರೀತಿಯಲ್ಲಿ ದಾನವನ್ನು ಕೂಡ ಮಾಡಬಹುದು. ಇದಿಷ್ಟು ಕೂಡ ಆಮಲಕಿ ಏಕಾದಶಿ ಬಗ್ಗೆ ಮಾಹಿತಿಯಾಗಿತ್ತು. ಇನ್ನೂ ಏನಾದರೂ ಈ ಒಂದು ekadashi ಬಗ್ಗೆ ಡೌಟ್ಗಳಿದ್ದರೆ ನೀವು ಕಮೆಂಟ್ ಮಾಡ್ಬೋದು. ಮಾಹಿತಿ ಅನುಕೂಲ ಆಗಿದ್ದರೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ, ಹಾಗೆ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.